Hi, hello, Namaskara, welcome back to my channel. So ಇವತ್ತು ಬಂದು ನಾನು ಈವ್ನಿಂಗ್ ವ್ಲಾಗ್ ಇದು. ಈವ್ನಿಂಗಲ್ಲಿ ನಮ್ಮ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ಇದರಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನು ರೀಸೆಂಟಾಗಿ ನಮ್ಮ ಮನೆ ಮೇಲೆ ಇಂಡಿಯನ್ಸ್ ಇದ್ದಾರಲ್ವ, ಸೊ ತೆಲುಗು ಅವರು, ಅವ್ರ ಫ್ಯಾಮ್ಲಿ ಬಂದಿದೆ. ಸೊ ಅದಕ್ಕೆ ಇನ್ನು ಅವ್ರು ಸ್ವಲ್ಪ ಲಾಸ್ಟ್ ಇಯರು ಬಂದಿದ್ರಲ್ಲ, ಅವಾಗ ಸ್ವಲ್ಪ ಜಿಶುಗೆ ಪರಿಚಯ ಆಗಿದ್ದರು. ಅದಕ್ಕೆ ಅವ್ರು ಬಂದು 3 ಡೇಸ್ ಆಯ್ತು ಅಷ್ಟೇ. ಅವ್ರಿಗೆ ಜೆಟ್ ಲಾಗ್ ಅದೆಲ್ಲ ಇರುತ್ತಲ್ಲ, ಸ್ವಲ್ಪ ಮಕ್ಕಳ ಜೊತೆ ಆಟ ಆಡಿದ್ರೆ ಅವ್ರಿಗೂ ಸೆಟ್ ಆಗ್ತಾರೆ ಬೇಗ ಅಂಥೇಳಿ ಇಲ್ಲಿ ಕೆಳಗಡೆ ಬಂದು ಜಿಶು ಜೊತೆ ಆಟ ಆಡ್ತಾ ಇದ್ದಾರೆ. ಇನ್ನು ಅವ್ರ ಜೊತೆ ಪಾಪುನು ಫುಲ್ಲು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಯಾರಾದರೂ ಮನೆಗೆ ಈ ಥರ ಮಕ್ಳು ಯಾರಾದರೂ ಬಂದರೆ ಫುಲ್ ಖುಷಿ ಆಗುತ್ತೆ ಅವಳಿಗೆ, ಫುಲ್ ಚೆನ್ನಾಗಿ ಆಟ ಆಡ್ತಾರೆ. ಇನ್ನು ಅವ್ರು ಬಂದಾಗಿಂದ ಜಿಶುಗಂತೂ ಫುಲ್ ಹ್ಯಾಪಿ, ಯಾಕಂದರೆ ಅವನೊಬ್ಬನೇ ಇರ್ತಾನಲ್ವ ಮನೇಲಿ, ಯಾರು ಮಕ್ಕಳಿರಲ್ಲ ಆಟ ಆಡೋಕ್ಕೆ. ಪಾಪು ಹತ್ರನೂ ಅಷ್ಟು ಆಟ ಆಡಲ್ಲ ಅವನು. ಇನ್ನು ಅವನ ಏಜವ್ರು ಇದ್ರೇ ಅಲ್ವಾ ಅವ್ನಿಗೆ ಆಟ ಆಡೋಕ್ಕೆ ಚೆನ್ನಾಗಿರೋದು. ಅದಕ್ಕೆ ಅವ್ನು ಜಿಶು ನಮ್ಮ ಮನೆಯಲ್ಲೇ ಇರ್ತಾಯಿಲ್ಲ, ಅವ್ನು ಬಂದಾಗಿಂದ ಸ್ಕೂಲಿಂದ ಬಂದಿದ್ದ ತಕ್ಷಣ ಏನಾದರೂ ತಿಂದ್ಬಿಟ್ಟು ಹೊರ್ಟೋಗ್ಬಿಡ್ತಾನೆ. ಇಲ್ಲ ಅಂದರೆ ಸಾಟರ್ಡೆ ಸಂಡೇ ಬಂದರೆ ಸಾಕು, ಅವ್ರ ಮನೆಯಲ್ಲೇ ಇರ್ತಾ ಇದ್ದಾನೆ. ಊಟಕ್ಕೆ ಮಾತ್ರ ನಮ್ಮ ಮನೇಲಿ ಊಟ ಸಹ ಸರಿಯಾಗಿ ಮಾಡ್ತಾಯಿಲ್ಲ, ಬಂದು ಸ್ವಲ್ಪ ಬೇಗ ಬೇಗ ತಿಂದು ಹೊರ್ಟೋಗ್ಬಿಡ್ತಾ ಇದ್ದಾನೆ. ಸರಿ, ನಾವು ಸ್ವಲ್ಪ ಜಾಸ್ತಿ ದಿನವೂ ಇರಲ್ಲ ಅಲ್ವ, ಸ್ವಲ್ಪ ದಿನ ಇರ್ತಾರೆ ಅಷ್ಟೇ, ಮತ್ತೆ ಹೊರ್ಟೋಗ್ತಾರೆ. ಸೊ ಅವ್ರು ಸ್ವಲ್ಪ ದಿನ ಆಟ ಆಡಲಿ ಹೇಳು ಅಂತ ನಾವು ಬಿಟ್ಬಿಟ್ಟಿದ್ದೀವಿ. ಚೆನ್ನಾಗಿ ಆಟ ಆಡಲಿ, ಎಷ್ಟು ದಿನ ಇದ್ದರೆ ಅಷ್ಟು ದಿನ, ಮತ್ತು ಅವ್ನ ಮಕ್ಳು ಯಾರೂ ಇರಲ್ಲ ಅಂತ ಹೇಳಿ ನಾವು ಬಿಟ್ಬಿಟ್ಟಿದ್ದೀವಿ. ಇಲ್ಲಿ ನೋಡಿ ಅವ್ರ ಅಣ್ಣನಿಗೆ ಅವನು ಎತ್ಕೊಂಡು ಓಡಾಡ್ತಾ ಇದ್ರೆ, ಟೈಟಾಗಿ ಇಟ್ಕೊಂಡಿದ್ರೆ ನಮ್ಮ ಅಣ್ಣನಿಗೆ ಏನೋ ಮಾಡ್ತಾ ಇದ್ದಾಳೆ ಅಂತ ಫುಲ್ ಅಳ್ತಾ ಇದ್ದಾಳೆ. ಅವ್ರ ಅಪ್ಪನಿಗೆಲ್ಲ ಕರ್ಕೊಂಡೋಗಿ ತೋರಿಸ್ತಾ ಇದ್ದಾಳೆ, ಅಣ್ಣಗೇನೋ ಮಾಡ್ತಾ ಇದ್ದಾಳೆ ನೋಡು ಅಂತ ಹೇಳ್ಬಿಟ್ಟು. ಇನ್ನು ಅವರೆಲ್ಲ ಆಟ ಆಡ್ತಾಯಿದ್ರೆ ಇನ್ನು ನಾನು ಅವ್ರ ಮಕ್ಕಳಿಗೆ ಐಸ್ ಕ್ರೀಮ್ ಆದರೂ ಕೊಡೋಣ, ಆಟ ಆಡಿ ತುಂಬ ಬಿಸಿಲಿದೆ ಚೆನ್ನಾಗಿರುತ್ತೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಸ್ವಲ್ಪ ಇಟ್ಕೊಂಡಿರ್ತೀನಿ ಸ್ಟಾಕು. ಆದರೆ ಹಾಗಂತ ಯಾವಾಗಲೂ ತಿನ್ನಲ್ಲ, ಯಾವಾಗಾದರೂ ಅಷ್ಟೇ ಸ್ವಲ್ಪ ಸ್ವಲ್ಪ ಕೊಡ್ತಾ ಇರ್ತೀನಿ ಜಿಶುಗೆ ಯಾವಾಗಾದ್ರೂ. ಅದಕ್ಕೆ ಇವತ್ತು ಕೊಡೋಣ, ಮಕ್ಕಳೆಲ್ಲ ಇದ್ದಾರಲ್ವ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡೆ. ಬಟ್ ಅದು ತುಂಬ ಗಟ್ಟಿ ಇತ್ತು, ನನಗೆ ಆಗಿಲ್ಲ. ಅದಕ್ಕೆ ಹಸ್ಬೆಂಡ್ಗೆ ಹೇಳಿದ್ರೆ ಅವರೇ ಹಾಕ್ಕೊಡ್ತಾ ಇದ್ದಾರೆ ಎಲ್ಲ ಬೌಲ್ಸ್ಗೆಲ್ಲನೂ. ಇನ್ನು ಅವ್ರು ಹೇಳಿದ್ರು, ಈಗ ಮನೆಯಲ್ಲಿ ಮ್ಯಾಂಗೋಸ್ ಇದಾವಲ್ಲ, ಅದು ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸ್ ಮಾಡ್ಕೊ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹೌದಲ್ಲ ಅಂತೇಳಿ ಅದು ಚೆನ್ನಾಗಿ ಹಣ್ಣಾಗಿತ್ತು ಮ್ಯಾಂಗೋಸು, ತುಂಬ ಸ್ವೀಟ್ ಬಂದಿತ್ತು, ತುಂಬ ಚೆನ್ನಾಗಿತ್ತು ಮ್ಯಾಂಗೋಸ್ ಅಂತೂ. ಅದಕ್ಕೆ ಈ ಥರ ಕಟ್ ಮಾಡಿ ಹಾಕ್ಕೊಂಡೆ. ಬಟ್ ಇದು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿದೆ ಅಂತಂದರೆ, ಈ ಥರ ಫ್ರೂಟ್ಸ್ ಹಾಕ್ಕೊಂಡು ತಿಂತಾಯಿದ್ದೆ. ಅದು ವೆನಿಲಾ ಐಸ್ ಕ್ರೀಮ್ ಅಲ್ಲ, ಮ್ಯಾಂಗೋ ಫ್ಲೇವರ್ ಥರ ಇತ್ತು ice cream, mango ice cream ಥರನೇ ಇತ್ತು. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಜಿಶುಗೂ ಅದೇ ರೀತಿ ಹಾಕ್ಕೊಟ್ಟೆ. ಅವನು ಈ ಇಯರೇ ಮ್ಯಾಂಗೋ ತಿಂತಾ ಇರೋದು, ಲಾಸ್ಟ್ ಇಲ್ಲಿವರೆಗೂ ಅವನು ಮ್ಯಾಂಗೋಸೇ ತಿಂದಿರಲಿಲ್ಲ ಜಿಶು, ಬಟ್ ಈ ಇಯರ್ ಚೆನ್ನಾಗಿ ತಿಂತಾ ಇದ್ದಾನೆ. ಇನ್ನು ಪಾಪುನಿಗೂ ಕೊಡ್ತಾ ಇದ್ದೀನಿ ನನ್ನ ಮ್ಯಾಂಗೋಸ್ ಎಲ್ಲನೂ.
ಇನ್ನು ಆ ಮಕ್ಕಳು ಅಷ್ಟೇ ಸ್ವಲ್ಪ ಐಸ್ ಕ್ರೀಮ್ ತಿಂದ್ಬಿಟ್ಟು ಅವ್ರಿಗೆ ನಿದ್ದೆ ಬರ್ತಾಯಿದೆ ಅಂತ ಹೊರಟೋಗ್ಬಿಟ್ರು. ಸೊ ಇಂಡಿಯಾದಿಂದ ಬಂದಿದ್ಮೇಲೆ ನಿದ್ದೆ ಸೆಟ್ ಆಗೋದು ಇನ್ನೂ 1 ವೀಕ್ ಅಷ್ಟು ಆ ಥರ ಆಗುತ್ತಲ್ವ, ಅದಕ್ಕೆ ನಾವು ಹೋಗಬೇಕು ಅಂತ ಹೇಳಿದ್ರು. ನಾವು ಅವ್ರು ಹೊರಟೋದ್ಮೇಲೆ ನಾವು ಸರಿ ಔಟ್ಸೈಡ್ ಶಾಪಿಂಗ್ ಹೋಗೋಣ ಅಂತೇಳಿ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. ಇಲ್ಲಿ ನಾವೆಲ್ಲಿಗೆ ಹೋಗ್ತಾಯಿದ್ದೀವಿ ಅಂದರೆ ನೆಕ್ಸ್ಟ್ ಡೇನೇ ಜಿಶು ಬರ್ತ್ಡೇ ಇದೆ, ಅದಕ್ಕೆ ಅವನಿಗೆ ಒಂದು ಡ್ರೆಸ್ ಆದರೂ ತಗೊಳೋಣ ಅಂತ ಹೋಗ್ತಾಯಿದ್ದೀವಿ. ಹೇಗೋ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇಲ್ಲ ಈ ಇಯರು, ಅದಕ್ಕೆ ಹೊಸ ಬಟ್ಟೆ ಆದರೂ ಹಾಕ್ಬೇಕಲ್ವ ಅದೇ ಅಂತೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಪ್ರತಿ ಇಯರು ನಾನು ಎರಡು ಜೊತೆ ಬಟ್ಟೆ ತಗೊತಾ ಇದ್ದೆ, ಬಟ್ ಈ ಇಯರ್ ಹೇಗೋ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾಯಿಲ್ಲ, ಒಂದು ಜೊತೆ ಸಾಕು ಅಂತ ಹೇಳ್ಬಿಟ್ಟು ಒಂದು ಟೀ ಶರ್ಟು ಪ್ಯಾಂಟ್ ಆದರೂ ತರೋಣ ಅಂತ ಹೋಗ್ತಾಯಿದ್ವಿ. ಅದಕ್ಕಿಂತ ಮುಂಚೆ ಕಾಸ್ಕೋಗೆ ಹೋಗೋಣ ಅಂತೇಳಿ ಕಾಸ್ಕೋಗೆ ಹೋಗ್ತಾಯಿದ್ವಿ. ಇಲ್ಲ ಯಾಕಂದರೆ ಹೇಗೋ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾಯಿಲ್ಲ, ಸೊ ಸ್ಕೂಲಲ್ಲಿ ಮಕ್ಳಿಗೆಲ್ಲರಿಗೂ ಏನಾದರೂ ಕೊಡಲಿ ಅಂತೇಳ್ಬಿಟ್ಟು ಏನಾದರೂ ತಗೊಳೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಅದಕ್ಕೆ ಇಲ್ಲಿ ತಗೊಂಡು ಇನ್ನು ಮನೆಗೆ ವಾಪಸ್ ಹೋಗ್ತಾ ಇಲ್ಲಿ ಕಾಸ್ಕೋದಲ್ಲಿ ಯಾವ ಥರ ಅಂದರೆ ಈ ಥರ ನೋಡಿ ಶಾಂಪಲ್ ಪೀಸಸ್ ಕೊಡ್ತಾ ಇರ್ತಾರೆ. ಅಂದರೆ ಏನಾದರೂ ಫುಡ್ ಐಟಮ್ಸು ಹೊಸ್ದಾಗಿ ಬಂದಿರುತ್ತಲ್ಲ, ಸೊ ನಮಗೆ ಗೊತ್ತಿರಲ್ಲ ಅದು ಯಾವ ರೀತಿ ಇರುತ್ತೆ ಏನು ಅಂತೇಳಿ ತಗೊಂಡ್ಬಿಟ್ಟಿರ್ತೀವಿ. ಮೇಲೆ ನೋಡಿಬಿಟ್ಟು ಪಿಕ್ಚರೆಲ್ಲ ನೋಡಿಬಿಟ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು, ಬಟ್ ಮನೆಗೆ ಹೋದ್ಮೇಲೆ ಅದು ಚೆನ್ನಾಗಿರಲ್ಲ, ಬಿಸಾಕ್ತೀವಲ್ಲ, ಆ ಥರ ವೇಸ್ಟ್ ಮಾಡಬಾರ್ದು ಅಂತೇಳಿ ಏನಾದರೂ ಹೊಸ ಪ್ರಾಡಕ್ಟ್ ಬಂದರೆ ಸಾಕು, ಅಲ್ಲೇನಾದರೂ ಫುಡ್ ಐಟಮ್ಸು ಕಾಸ್ಕೋದಲ್ಲಿ ಈ ಥರ ಕೊಡ್ತಾ ಇರ್ತಾರೆ, ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿ ನಿಮ್ಗೆ ಇಷ್ಟ ಇದ್ದರೆ ತಗೊಳ್ಳಿ ಅಂತೇಳ್ಬಿಟ್ಟು ಆ ಥರ ಕೊಡೋದು ಬೆಟರ್ ಅನಿಸುತ್ತೆ. ಯಾಕಂದರೆ ನಮ್ಗೆ ಇಷ್ಟ ಆದರೆ ತಗೋಬೋದು, ಇಷ್ಟ ಇಲ್ಲ ಅಂದರೆ ಅಲ್ಲೇ ಬೇಡ ಅಂತ ವಾಪಸ್ ಬರ್ಬೋದಲ್ಲ. ಎಲ್ಲ ಶಾಪಲ್ಲಿ ಈ ಥರ ಕೊಟ್ಟರೆ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಇದೇ ಥರ ಏನಾದರೂ ಒಂದೊಂದು ಬೇರೆ ಶಾಪುಗಳಲ್ಲಿ ವಾಲ್ಮಾರ್ಟಲ್ಲಿ ಆ ಥರ ಏನಾದರೂ ತಂದರೆ ಚೆನ್ನಾಗಿಲ್ಲ ಅಂತ ತುಂಬ ಸಲ ಬಿಸಾಕಿದ್ದೀವಿ. ಕಾಸ್ಕೋದಲ್ಲಿ ಮಾತ್ರ ಇದೊಂದು ನಂಗೆ ತುಂಬ ಇಷ್ಟ ಆಗುತ್ತೆ, ಆ ಥರ ಸಾಂಪಲ್ ಕೊಡ್ತಾ ಇರ್ತಾರಲ್ಲ ತಿನ್ನೋದಕ್ಕೆ. ಬಟ್ ಅವೇನಂದರೆ ಮಕ್ಳಿಗೆ ಕೊಡಲ್ಲ, ಪೇರೆಂಟ್ಸ್ ತಗೊಂಡು ಮಕ್ಳಿಗೆ ಕೊಡ್ಬೋದಾಗಲಿ, ಡೈರೆಕ್ಟ್ ಮಕ್ಳು ಹೋಗಿ ತಗೋಬಾರ್ದು. ಅದು ಯಾಕಂದರೆ ಒಬ್ಬೊಬ್ರಿಗೆ ಅಲರ್ಜಿ ಆಗುತ್ತೆ ಫುಡ್ಡು, ಮತ್ತು ಮಕ್ಕಳ ಮೇಲೆ ಏನಾದರೂ ಪ್ರಾಬ್ಲಮ್ ಆದರೆ ಯಾಕೆ ಅಂತೇಳಿ ಅದು ಮಕ್ಳಿಗೆ ಕೊಡಲ್ಲ. ಇನ್ನು ಇಲ್ಲಿ ಬಟ್ಟೆ ತಗೊಂಡ್ಮೇಲೆ ಅವಳು ಕಾಣಿಸಲ್ಲ ಅಂತೇಳ್ಬಿಟ್ಟು ನಾನು ಕುತ್ಕೊಂಡು ವಿಡಿಯೋ ಮಾಡ್ಕೊಳೋಣ ಅಂತ ಈ ರೀತಿ ಕುತ್ಕೊಂಡ್ರೆ ಒಂದು ಕಾಲ ಮೇಲೆ ಒಂದು ಕಾಲು ಕೆಳಗಡೆ ಹಾಕಿ ಆ ಸೇಮ್ ಅವಳು ಅದೇ ರೀತಿ ಕುತ್ಕೊಂಡಿದ್ದಾಳೆ ನೋಡಿ ಇಲ್ಲಿ. ಇನ್ನು ಅಲ್ಲಿಂದ ಮನೆಗೆ ವಾಪಸ್ ಬಂದುಬಿಟ್ಟು, ಇನ್ನು ಮನೆಗೆ ವಾಪಸ್ ಬಂದಮೇಲೆ ಅವ್ನ ಬುಕ್ ಬ್ಯಾಗ್ ಚೆಕ್ ಮಾಡಿರಲಿಲ್ಲ ಸ್ಕೂಲಿಂದ ಬಂದಮೇಲೆ, ಅದಕ್ಕೆ ಚೆಕ್ ಮಾಡೋಣ ಅಂತ ನೋಡಿದ್ರೆ ಈ ಬುಕ್ ಇತ್ತು. ನಂಗೆ ತುಂಬ ಖುಷಿ ಆಯಿತು ಈ ಬುಕ್ ನೋಡಿಬಿಟ್ಟು. ಯಾಕಂದರೆ ಈ ಬುಕ್ಕಲ್ಲಿ ನಮ್ಮ ಇಂಡಿಯನ್ ಬೊಟ್ಟು, ನಮ್ಮ ಕುಂಕುಮದ ಬಗ್ಗೆ, ಹಾಗೆ ಡ್ಯಾನ್ಸ್ ಬಗ್ಗೆ ಎಲ್ಲ ಇತ್ತು ನೋಡಿ. ಇದರಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದಾರೆ ಎಲ್ಲ, ಯಾವ ಭಾಷೆಯಲ್ಲಿ ಏನೇನು ಬಿಂದುನ ಯಾವ ಭಾಷೆಯಲ್ಲಿ ಏನೇಂತ ಕರೀತಾರೆ ಅಂತೇಳಿ ಕನ್ನಡದಲ್ಲಿ ಸಹ ಕೊಟ್ಟಿದ್ದಾರೆ. ಕುಂಕುಮ ಅಂತ ಕರೀತಾರೆ ಕನ್ನಡದಲ್ಲಿ ಅಂತೆಲ್ಲ ಕೊಟ್ಟಿದ್ದಾರೆ. ಇದು ನನಗೆ ತುಂಬ ಇಷ್ಟ ಆಯಿತು. ಇದೇ ಥರನೇ ಇನ್ನು ಮೊನ್ನೆ ಒಂದು ಬುಕ್ ತಂದಿದ್ದ ಅವನು, ಯಾವುದು ಚಾಯ್ವಾಲ ಅಂತ ಹೇಳ್ಬಿಟ್ಟು. ನಂಗೆ ತುಂಬ ಖುಷಿ ಆಯಿತು. ಕೆನಡಾದಲ್ಲಿ ನಮ್ಮ ಇಂಡಿಯನ್ ಸಂಸ್ಕೃತಿ ಬಗ್ಗೆ, ನಮ್ಮ ಕಲ್ಚರಲ್ಲೆಲ್ಲ ಹೇಳ್ಕೊಡ್ತಾ ಇದ್ದಾರಲ್ಲ ಇಲ್ಲಿ ಅಲ್ಲಿ. ಅದು ಅಲ್ಲದೆ ಇಲ್ಲಿ ಕನ್ನಡದಲ್ಲಿ ಒಂದೇ ಕಂಟ್ರಿ ಅಲ್ಲ, ತುಂಬ ಬೇರೆ ಬೇರೆ ಕಂಟ್ರಿಯವರೆಲ್ಲ ಇರ್ತಾರಲ್ಲ, ಸೊ ಎಲ್ಲರಿಗೂ ನಮ್ಮ ಇಂಡಿಯನ್ ಬಗ್ಗೆ ಗೊತ್ತಾಗ್ತಾ ಐತೆ ಅಂತ ನಂಗೆ ತುಂಬ ಖುಷಿ ಆಯಿತು. ನನಗೆ ಈ ಬುಕ್ ನೋಡಿದ ತಕ್ಷಣ ನಾನು ಓದಬೇಕು ಅನ್ನಿಸ್ತು. ಮತ್ತು ಫಸ್ಟ್ ನಾನು ಓದ್ಬಿಟ್ಟು ಆಮೇಲೆ ಅವನಿಗೆ ಹೇಳ್ದೆ.
ನೀನು ಈ ಬುಕ್ ಕಂಪ್ಲೀಟ್ ಮಾಡು ಬೇಗ ಅಂತ ಹೇಳ್ಬಿಟ್ಟು ಪ್ರತಿ ವೀಕು ಒಂದೊಂದು ಬುಕ್ ತರ್ತಾ ಇದ್ದಾನೆ. ಲಾಸ್ಟ್ ವೀಕ್ ತಂದಾಗ ಅಷ್ಟೇ ಚಾಯ್ವಾಲ ಅಂತ ತಂದಿದ್ದ, ಈ ವೀಕ್ ಇದು ತಂದಿದ್ದಾನೆ ಬಿಂದು ಅಂತ ಬುಕ್ಕು. ಇನ್ನು ಇವ್ರಿಗೆ ಅಲ್ವಂತೆ, ಬೇರೆ ಮಕ್ಕಳಿಗೆಲ್ಲ ನಮ್ಗೆ ಈ ಥರ ಬುಕ್ಸ್ ಕೊಡ್ತಾ ಇದ್ದಾರಂತೆ, ಇಂಡಿಯನ್ಸ್ ಬುಕ್ಸ್ ಎಲ್ಲ ಮಕ್ಕಳಿಗೆ ವೀಕ್ಲಿ ಒನ್ಸ್. ಸೊ ನನಗೆ ತುಂಬ ಖುಷಿ ಆಯಿತು, ನಮ್ಮ ಇಂಡಿಯಾ ಬಗ್ಗೆ ಎಲ್ಲ ಮಕ್ಳಿಗೂ ಗೊತ್ತಾಗ್ತಾ ಇದಲ್ವ ಅಂತ ಹೇಳ್ಬಿಟ್ಟು. ಇನ್ನು ಅವ್ನಿಗೆ ಓದೋಕೆ ಹೇಳ್ಬಿಟ್ಟು ನಾನು ನೈಟಿಗೆ ಡಿನ್ನರ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪಾಸ್ತಾ ಮಾಡೋಣ ಅಂತ ಹೇಳಿ ಪಾಸ್ತಾಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಬಂದು ವೈಟ್ ಸಾಸ್ ಪಾಸ್ತಾ ಮಾಡ್ತಾಯಿದ್ದೀನಿ. ಈ ಪಾಸ್ತಾ ನನಗೆ ಮಾತ್ರ ಇಷ್ಟ, ಮನೇಲಿ ಯಾರಿಗೂ ಇಷ್ಟ ಆಗಲ್ಲ. ಜಿಶುಗೂ ಅವ್ರ ಅಪ್ಪಗಿಬ್ರಿಗೂ ರೆಡ್ ಸಾಸ್ ಪಾಸ್ತಾ ಇಷ್ಟ, ಬಟ್ ನನಗೆ ವೈಟ್ ಸಾಸ್ ಪಾಸ್ತಾ ಇಷ್ಟ. ಅದಕ್ಕೆ ಯಾವಾಗ ಪ್ರೆಗ್ನೆನ್ಸಿಗೂ ಮುಂಚೆ ಮಾಡ್ಕೊಂಡು ತಿಂದಿದ್ದಿತ್ತು ಅಷ್ಟೇ, ಆಮೇಲೆ ತಿಂದೇ ಇಲ್ಲ. ಯಾಕಂದರೆ ಮೈದಾ ಯೂಸ್ ಮಾಡ್ತೀವಲ್ಲ ಯಾಕೆ ಅಂತೇಳಿ ನಾನು ಅಷ್ಟು ಮಾಡ್ಕೊಂಡು ತಿಂದಿರಲಿಲ್ಲ. ಬಟ್ ಇವತ್ತು ಯಾಕೋ ತಿನ್ನಬೇಕು ಅನ್ನಿಸ್ತಾ ಇತ್ತು, ಅದಕ್ಕೆ ವೈಟ್ ಸಾಸ್ ಪಾಸ್ತಾ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಎಲ್ಲರೂ ತಿಂತಾರೆ, ಬಟ್ ರೆಡ್ ಸಾಸ್ ಅಂದರೆ ಅವ್ರು ಸ್ವಲ್ಪ ಇಷ್ಟಪಟ್ಟು ತಿಂತಾರೆ, ವೈಟ್ ಸಾಸ್ ಅಂದರೆ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಅದಲ್ಲದೆ ಇದು ನಾನು ಈ ಪಾಸ್ತಾ ಮಾಡಿದಾಗ ನಾನು ಅಮೇರಿಕಾದಲ್ಲಿದ್ದಾಗ ನನ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ತುಂಬ ಇಷ್ಟ ಆಗ್ತಾಯಿತ್ತು, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ನಾನು ಪಾಸ್ತಾ ಮಾಡಿದ್ರೆ ಸಾಕು, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇದು ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ಕಡಾಯಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡು ನಮ್ಗೆ ಏನೇನು ತರಕಾರಿ ಬೇಕೋ ಎಲ್ಲ ಹಾಕ್ಕೊಳ್ಬೇಕು. ಅದು ಆಮೇಲೆ ಸ್ವಲ್ಪ ಉಪ್ಪುನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಒಂದು 50% ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಮತ್ತೆ ಫ್ರೈ ಮಾಡ್ತೀವಲ್ಲ, ಸೊ ಅದಕ್ಕೊಂದು 50% ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಚೆನ್ನಾಗಿರುತ್ತೆ, ಹಸಿ ಹಸಿ ಇದ್ರೇ ಚೆನ್ನಾಗಿರೋದು ಪಾಸ್ತಾದಲ್ಲಿ ತರಕಾರಿ. ಇನ್ನು ಆ ತರಕಾರಿನ ಸೈಡ್ಗೆ ಇಟ್ಬಿಟ್ಟು ಇನ್ನು ಅದೇ ಬಾಣಲೆಯಲ್ಲಿ ನಾನು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಇನ್ನು ಬೆಣ್ಣೆಯೊಳಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊತಾ ಇರೋದು. ಇದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ನನ್ನ ಜಿಶುಗೆ ಅಷ್ಟು ಮೈದಾ ಕೊಡೋಕೆ ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪ ಮಾತ್ರ ಹಾಕ್ಕೊತಾ ಇದ್ದೀನಿ ಇಲ್ಲಿ ಮೈದಾ. ಇನ್ನು ಇದು ಮೈದಾ ಸ್ವಲ್ಪ ಬೆಣ್ಣೆ ಕರಗಿದ ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಹಸಿ ವಾಸನೆ ಬರುತ್ತೆ ವೈಟ್ ಸಾಸು. ಅದಕ್ಕೆ ಸೊ ನೋಡಿ ಈ ಥರ ಕಲರ್ ಚೇಂಜ್ ಆದಾಗ ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ. ಇದಕ್ಕೇನೆಂದರೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಬೇಕು, ಒಂದೇ ಸಲ ಹಾಕ್ಬಾರ್ದು. ಯಾಕಂದರೆ ಹಾಲು ಗಟ್ಟಿ ಆಗ್ತಾ ಇರುತ್ತಲ್ಲ, ಗಂಟು ಕಟ್ಟುತ್ತೆ. ಗಂಟು ಕಟ್ಟುಬಿಡ್ದಿರಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂದು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಹಾಲು ಹಾಕಿದ ತಕ್ಷಣ ಸ್ವಲ್ಪ ಗಟ್ಟಿ ಆಯ್ತಲ್ಲ, ಮತ್ತೆ ಇವಾಗ ಸ್ವಲ್ಪ ಹಾಕ್ಕೋಬೇಕು. ಇದೇ ರೀತಿ ಒಂದು 2-3 ಟೈಮ್ಸ್ ಹಾಕ್ಕೊಂಡ್ರೆ white sauce pasta ಚೆನ್ನಾಗಿರುತ್ತೆ. ಹಾಲಿನ ಹಸಿ ವಾಸನೆ, ಗೋಧಿ ಅದು ಸಾರಿ ಮೈದಾ ಹಿಟ್ಟಿನ ವಾಸನೆ ಎಲ್ಲ ಹೋಗುತ್ತೆ ಈ ರೀತಿ ಮಾಡಿಕೊಂಡ್ರೆ. ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ಆಮೇಲೆ ಇಲ್ಲಿ ನಾನು ಒರಿಗಾನೋ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಈ ಒರಿಗಾನೋಕ್ಕಿಂತ ಹರ್ಬ್ಸ್ ಬರುತ್ತಲ್ವ, ಅದು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಖಾಲಿ ಆಗಿತ್ತು, ಅದಕ್ಕೆ ಒರಿಗಾನೋ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದರಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರು, ಚಿಲ್ಲಿ ಫ್ಲೇಕ್ಸು, ನಾವು ಉಪ್ಪು ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ವೆಜಿಟೇಬಲ್ಸ್ಗೆ ಹಾಕಿದ್ದೀನಿ ಉಪ್ಪು, ಆಮೇಲೆ ಪಾಸ್ತಾಗೂ ಹಾಕಿದ್ದೀನಲ್ವ, ಅದಕ್ಕೆ ಇಲ್ಲಿ ಸ್ವಲ್ಪ ಮಾತ್ರ ಹಾಕ್ಕೊತಾ ಇದ್ದೀನಿ.
ಇನ್ನು ಅದೆಲ್ಲ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟೊತ್ತಿಗೆ ನಾವು ಪಾಸ್ತಾನು ಬಾಯ್ಲ್ ಆಗೋಯ್ತು. ಇಲ್ಲಿ ಪಾಸ್ತಾ ಏನಂದರೆ ನಮ್ಮ ಪಾಸ್ತಾ ಮೇಲೆ ಕೊಟ್ಟಿರ್ತಾರಲ್ಲ 5 minutes 10 minutes cook ಆಗುತ್ತೆ ಅಂತ, ಆ ಟೈಮ್ ಆದರೆ ಸಾಕು. ಒಂದೊಂದು ಪಾಸ್ತಾ ಒಂದೊಂದು ರೀತಿ ಬಾಯ್ಲ್ ಆಗುತ್ತೆ. ಇನ್ನು ಅದು ರೆಡಿಯಾಗಿ ಪಾಸ್ತಾನ ಒಂದು ಸೈಡಿಗೆ ತೆಗೆದುಬಿಟ್ಟು ಆಮೇಲೆ ನಾವು ಏನು ವೆಜಿಟೇಬಲ್ಸ್ ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಸಾಸನ್ನು ವೆಜಿಟೇಬಲ್ಸ್ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಪಾಸ್ತಾ ಹಾಕ್ಕೋಬೇಕು. ಇದಕ್ಕೆ ಈ ಪಾಸ್ತಾಗಿಂತ ಮ್ಯಾಕ್ರೋನಿ ಪಾಸ್ತಾ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಅದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇದ್ದಿದ್ದು ಈ ಪಾಸ್ತಾ ನಾನು ಈ ಪಾಸ್ತಾದಲ್ಲೇ ಮಾಡ್ತಾಯಿದ್ದೀನಿ. ಇನ್ನು ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಏನಾದರೂ ಇನ್ನೂ ಸ್ವಲ್ಪ ಉಪ್ಪು ಖಾರ ಬೇಕಂದರೆ ಇವಾಗ ಹಾಕ್ಕೋಬೋದು. ಹಾಗೆ ನಾವು ಪಾಸ್ತಾ ಬಾಯ್ಲ್ ಮಾಡಿರ್ತೀವಲ್ಲ, ಆ ವಾಟರ್ ಇದ್ದರೆ ಅದು ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೆ ಸ್ವಲ್ಪ ಅದು ಹಾಕ್ಕೊಂಡು ವಾಟರ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರೆಡಿ ಆಯಿತು ನಮ್ಮ ವೈಟ್ ಸಾಸ್ ಪಾಸ್ತಾ. ಇದರಲ್ಲಿ ಚೀಸ್ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಬಟ್ ಚೀಸ್ ಇಲ್ಲ. ಇನ್ನು ನಮ್ಮದು ಡಿನ್ನರ್ ಎಲ್ಲ ಆದಮೇಲೆ ನಾನು ಇಂಡಿಯಾದಿಂದ ಫೋಟೋಸ್ ತಂದಿದ್ದೆ. ಈ ಫೋಟೋಸು ನಾನು ಒಂದು ಸೈಜ್ ತಂದಿದ್ದೀನಿ, ಬಟ್ ಆ ಸೈಜು ಫೋಟೋ ಫ್ರೇಮ್ಸ್ ಇಲ್ಲೆಲ್ಲೂ ಸಿಗ್ತಾ ಇಲ್ಲ. ತುಂಬ ಆನ್ಲೈನ್ ಅಮೆಝಾನಲ್ಲೆಲ್ಲ ಹುಡುಕಿದ್ದೀನಿ, ಬಟ್ ಆ ಸೈಜೇ ಸಿಗ್ತಾ ಇರಲಿಲ್ಲ. ಐಕ್ಯದಲ್ಲಿ ಮಾತ್ರ ಇದೆ ಅಂತ ಗೊತ್ತಾಯಿತು. ಬಟ್ ಯಾವಾಗಾದರೂ ಐಕ್ಯಾಗೆ ಹೋದಾಗ ತೊಗೊಳೋಣ ಅಂತ ಹೇಳ್ಬಿಟ್ಟು ಎತ್ತಿಗೆ ಬಿಟ್ಟಿದ್ದೆ. ಬಟ್ ಇವಾಗ ಶಾಪಿಂಗ್ ಹೋದಾಗ ಕಾಣಿಸ್ತು ನನಗೆ, ಸಿಕ್ಕಿದ ತಕ್ಷಣ ತೊಗೊಂಡ್ಬಿಟ್ಟೆ. 3 ಫೋಟೋಸ್ ತಂದಿದ್ದೆ, 3 ಫ್ರೇಮ್ಸ್ ತಗೊಂಡು ಫೋಟೋ ಫ್ರೇಮ್ಸು. ಇಲ್ಲಿ ಯಾವ ರೀತಿ ಅಂದರೆ ತುಂಬ ಅಂದರೆ ತುಂಬ ಸ್ವಲ್ಪ ಫೋಟೋಸ್ ಎಲ್ಲ ಗೋಡೆಗೆ ಹಾಕೋದು. ಅದೇ ಇಂಡಿಯಾದಲ್ಲಾದರೆ ತುಂಬ ಕಷ್ಟ ಅಲ್ವಾ, ಬಾಡಿಗೆ ಮನೆದವರು ಕಾಟ ಕೊಡ್ತಾರೆ, ಗೋಡೆಗೆ ಏನು ಹೊಡಿಬಾರ್ದು ಅಂತ ಹೇಳ್ಬಿಟ್ಟು. ಅದು ಅಲ್ಲದೆ ಮೊಳೆ ಹೊಡಿಬೇಕು ಅಂದರೆ ಇದು ಗೋಡೆನೆಲ್ಲ ಹೊಡಿಬೇಕು ಸುತ್ತಿ ತಗೊಂಡು. ಈ ಥರ ಇಲ್ಲ, ಆ ಥರ ಏನಿಲ್ಲ ನೋಡಿ. ನನ್ನ ಪುಷ್ಪಿನ್ ಸುಮ್ಮನೆ ಗೋಡೆಗೆ ಹಾಕ್ಬಿಟ್ಟು ಫೋಟೋ ಹಾಕಿದ್ದಷ್ಟೇ. ತುಂಬ ಅಂದರೆ ತುಂಬ ಈಸಿ, ಒಂದು ಕೈಯಲ್ಲಿ ಆಗಿಬಿಡ್ಬೋದು, ಒಂದು ಸೆಕೆಂಡಲ್ಲಿ ಫೋಟೋ ಫ್ರೇಮ್ ಆಗಿಬಿಡ್ಬೋದು. ಅದು ಹಿಂದೆದೆಲ್ಲ ಈ ಥರ ಎಲ್ಲ ಇರಲ್ಲ ಅಲ್ವ, ಅದು ಬಾಡಿಗೆ ಮನೆಯಲ್ಲಂತೂ ಫೋಟೋಸ್ ಹಾಕೋಕ್ಕೆ ಬಿಡಲ್ಲ. ಇನ್ನು ಸ್ವಂತ ಮನೆಗೂ ಹೋಲ್ ಹೊಡಿಬೇಕು ಅಂತ ತುಂಬ ಜನ ಬಾಧೆ ಪಡ್ತಾರೆ, ಅದಕ್ಕೆ ಫೋಟೋಸೇ ಹಾಕಲ್ಲ. ಬಟ್ ಇಲ್ಲ, ಆ ಥರ ಏನಿರಲ್ಲ, ನಮ್ಗೆ ಯಾವಾಗ ಬೇಕೋ ಅವಾಗ ಇಡ್ಬೋದು, ಯಾವಾಗ ಬೇಕೋ ಅವಾಗ ತೆಗಿಬೋದು. ತುಂಬ ಈಸಿಯಾಗಿರುತ್ತೆ. ಯಾಕಂದರೆ ಗೋಡೆ ಎಲ್ಲ ಹುಡ್ಡೆ, ಸಿಮೆಂಟು ಆ ಥರ ಏನಿಲ್ಲ ಅಲ್ವ, ಹುಡ್ಡಲ್ವ, ಅದಕ್ಕೆ ಈಸಿಯಾಗಿ ಪುಷ್ಪಿನ್ ಹೋಗ್ಬಿಡುತ್ತೆ. ಆಮೇಲೆ ನಾನು ಏನು ಪಾಪಕ್ಕೆ ಸರಿ ಆಗೋಗಿತ್ತು, ಅದಕ್ಕೆ ಪಾಪಕ್ಕೆ ಸರಿ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದ್ಬಿಟ್ಟು ಎಲ್ಲ ಒಣಗಾಕ್ತಾಯಿದ್ದೀನಿ. ನೈಟ್ ಫುಲ್ ಒಣಗಾಗ್ಬೋದು ಅಂತೇಳ್ಬಿಟ್ಟು ಅದಕ್ಕೆ ಇದಕ್ಕೆಲ್ಲ ಔಟ್ ಸೈಡ್ ಹಾಕೋಕ್ಕಾಗಲ್ಲ, ಬಿಸಿಲಲ್ಲಿ ಬಿಸಿಲಿದೆ ಬಟ್ಟು ಪಾಪುಗೆ ಚೆಲ್ತಾ ಇರ್ತಾಳೆ ಅಂತೇಳ್ಬಿಟ್ಟು ನೈಟ್ ಆಗಿದ್ರೆ ಅವಳು ಚೆನ್ನಾಗಿ ಮಲಗಿದ ಮೇಲೆ ಚೆನ್ನಾಗಿ ಒಣಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೈಟ್ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ನು ರಾಗಿ ಅಂತೂ ನನಗೆ ಒಂದು 15-20 ಸಲ ತೊಳೆದಿದ್ದೀನಿ, ಬಟ್ ಕ್ಲೀನೇ ಆಗಿಲ್ಲ. ಎಷ್ಟು ಗಲೀಜಿದೆ ಅಂದರೆ ಅಷ್ಟು ಗಲೀಜಿದೆ ರಾಗಿಯಲ್ಲಿ.
ಇನ್ನು ರಾಗಿನೂ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಾಕೆ ಹೋಗ್ಬಿಟ್ಟೆ. ಇನ್ನು ಎಲ್ಲರೂ ಆಟ ಆಡ್ತಾಯಿದ್ರು. ಅದಕ್ಕೆ ನಾನು ಇನ್ನು ಸಮ್ಮರ್ ಬಂತು, ವಿಂಟರ್ ಬಟ್ಟೆ ಏನೂ ಬೇಕಿಲ್ಲ ಇಲ್ಲ ಅಷ್ಟೇ. ವಿಂಟರ್ ಬಂದಾಗ ವಿಂಟರ್ ಬಟ್ಟೆ ಎಲ್ಲ ಸೈಡ್ಗೆ ತಗೋಬೇಕು, ಆಮೇಲೆ ಸಮ್ಮರ್ ಬಂದಾಗ ವಿಂಟರ್ ಬಟ್ಟೆ ಎಲ್ಲ ಎತ್ತಿಡಬೇಕು. ಇವಾಗ ವಿಂಟರ್ ಬಟ್ಟೆ ಎಲ್ಲ ಎತ್ತಿಕ್ತಾ ಇದ್ದೀನಿ. ಸೊ ಜಾಕೆಟ್ಸ್ ತುಂಬ ಇದ್ದಾವೆ. ನನ್ನ 3 ಜಾಕೆಟ್ಸು, ಜಿಶು ಒಂದು 4 ಜಾಕೆಟ್ಸ್, ಅವ್ರ ಅಪ್ಪನ ಮಾತ್ರ ಒಂದೇ ಇರೋದು, ಪಾಪುದು ಒಂದಿದೆ, ನಮ್ಮಿಬ್ಬರದೇ ಜಾಸ್ತಿ ಇರೋದು. ಇನ್ನು ನೆಕ್ಸ್ಟ್ ಸಮ್ಮರ್ವರೆಗೂ ಇದ್ರ ಕೆಲಸ ಇಲ್ಲ ನಮಗೆ. ಅದಕ್ಕೆ ಯಾಕೆ ನೀವೆಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಬ್ಯಾಗಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಇನ್ನು ಸಮ್ಮರ್ಗೆ ಅಂತಲೇ ಬೇರೆ ಬಟ್ಟೆ ಇರುತ್ತೆ, ಸೊ ಅವೆಲ್ಲ ಸೈಡಿಗೆ ತೆಗೆದುಬಿಟ್ಟು ವಿಂಟರ್ ಬಟ್ಟೆ ಎಲ್ಲ ಈ ರೀತಿ ಎತ್ತಿಡ್ತಾ ಇದ್ದೀನಿ. ಇದಿಷ್ಟ ಆಗಿತ್ತು ಇವತ್ತಿನ ಲಾಗು. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. Thank you, bye.